ಆಮೇಲೆ ಉದಯದಲ್ಲಿ ಪ್ರತ್ಯಾಖ್ಯಾನಾವರಣಿ ಕಷಾಯವೂ ಕೂಡ ಇದೆ ನಾಲ್ಕನೇ ಗುಣಸ್ಥಾನದಲ್ಲಿ. ಅದು ಜೋರದಲ್ಲಿತ್ತು ಅಂತಂದ್ರೆ ಅಪ್ರತ್ಯಾಖ್ಯಾನಾವರಣಿ ಕರ್ಮದ ಕ್ಷಯೋಪಶಮ ಸಂಪೂರ್ಣ ಆಯಿತು, ಅದು ನಮ್ಮ ಪುರುಷಾರ್ಥಕ್ಕೆ ದಾರಿಯನ್ನು ಕೊಟ್ಟು ಬಿಡ್ತು. ಇನ್ನು ನೀನು ಏನು ಹೇಳಿದ್ರೆ ಕೇಳಲ್ಲ, ಮತ್ತು ನಾನೇ ನಿನ್ನ ಜಬರ್ದಸ್ತಿ ನಿನಗೆ ಮಾಡಕ್ಕೆ ಸಾಧ್ಯ ಇಲ್ಲ, ಇನ್ನು ಹೋಗಿಬಿಡು ಅಂತ ಅಂತದಿದು. ಆದರೆ ಪ್ರತ್ಯಾಖ್ಯಾನಾವರಣಿ ಕಷಾಯ ಅದೇನಂತದೆ ಅಂತಂದರೆ, ಮರಾಯ ಎಲ್ಲ ಬಿಡಬೇಡಗಪ್ಪ, ಸ್ವಲ್ಪ ಬಿಟ್ಟ ಪ್ರತಿಮಾಧಾರಿ ಆಗು, ಮುನಿ ಆಗಬೇಡ. ನೋಡು, ಮನೆಯವರೆಲ್ಲ ಹೇಳ್ಕದಾರ, ಮನ್ಯಾಗ ಇದ್ಕೊಂಡು ಪ್ರತಿಮಾಧಾರಿ ಆಗಿ ಮನೆಯೊಳಗೆ ಧರ್ಮ ಪಾಲನೆ ಸಂಯಮ ಪಾಲನೆ ಮಾಡ್ಕೊಂಡು ಸ್ವಲ್ಪ ಇರೋ ಕಲ್ಯಾಣ ಮಾಡ್ಕೊ, ಇಲ್ಲಿಯೂ ಕಲ್ಯಾಣ ಇದೆಯಲ್ಲ, ಮುನಿ ಆಗೋದೇನು ಗರ್ಜೈತಿ? ಈ ಥರ ಹೇಳೋದು ಯಾವುದು? ಪ್ರತ್ಯಾಖ್ಯಾನಾವರಣಿ ಕಷಾಯ. ಅದು ಮುನಿ ಆಗಬೇಡ ಅಂತಂತದೆ. ಆಮೇಲೆ ಮುನಿ ಆಗೇ ಆಗೇ ಆಗಬೇಕು ಅಂತಕ್ಕಂತಹ ವಿಚಾರವುಳ್ಳ ಮನುಷ್ಯ ಅವನೇನು ಮಾಡ್ತಾನೆ? ಪುರುಷಾರ್ಥವಾದಿ ಆಗ್ತಾನೆ. ಕಷಾಯದ್ದು ಕೇಳಂಗಿಲ್ಲ, ಮನೆಯವ್ರದ್ದು ಯಾರ್ದು ಕೇಳಂಗಿಲ್ಲ. ಪುರುಷಾರ್ಥವಾದಿಯಾಗಿ ಆದಾಗ ಅದು ಪ್ರತ್ಯಾಖ್ಯಾನಾವರಣಿ ಕಷಾಯದ ಶಕ್ತಿಯು ಕೂಡ ಕಡಿಮೆ ಆಗುತ್ತೆ. ಪುರುಷಾರ್ಥ ಮಾಡುವಾಗ ಕ್ಷಯೋಪಶಮ ಹೆಚ್ಚುತ್ತೆ. ನಾವು ಪುರುಷಾರ್ಥವಾದಿ ಇಲ್ಲದಾಗ ಕ್ಷಯೋಪಶಮ ಆಗುಲ್ಲ, ಪುರುಷಾರ್ಥವಾದಿ ಇದ್ದಾಗ ಕ್ಷಯೋಪಶಮ ಹೆಚ್ಚಾಗ್ತದೆ. ಇಲ್ಲ ಅಂತಂದ್ರೆ ನಾವು ಕರ್ಮದ ಮೇಲೆ ಹಾಕಿ ಕೂತ್ಕೊಂಡ್ರೆ ಚಾರಿತ್ರ ಮೋಹಿನಿ ಕರ್ಮದ ಉದಯ ಇದೆ, ನಾವು ಏನು ಮಾಡ್ಕಾಗ್ತದೆ? ಏನು ಮಾಡ್ಕಾಗುಲ್ಲ. ಹಾಂ, ಕೂತ್ಕೊಳ್ಳಿ ಹಂಗೆ. ಯಾವುದೂ ಕರ್ಮ ಯಾವುದೂ ಕಷಾಯ ನಿಮಗೆ ದಾರಿಯನ್ನು ಕೊಡೋದೇ ಇಲ್ಲ. ನಮ್ಮಲ್ಲಿ ಉತ್ಸಾಹ, ನಮ್ಮಲ್ಲಿ ಜಿಜ್ಞಾಸೆ ಆ ಧರ್ಮದ ಬಗ್ಗೆ ಎಷ್ಟಿರ್ತದೆಯೋ ಅಷ್ಟರ ಪ್ರಮಾಣದಲ್ಲಿ ದಾರಿ ಸಿಗ್ತದೆ. ತೀವ್ರ ಜಿಜ್ಞಾಸೆ ಬೇಕು. ಆ ಜಿಜ್ಞಾಸೆಯಲ್ಲಿ ಕರ್ಮಗಳ ಅನುಭಾಗ ಬಂದ, ಸ್ಥಿತಿ ಬಂದ, ಇವೆಲ್ಲ ಅಪಕರ್ಷಿತವಾಗಿ ಕಡಿಮೆಯಾಗಿ ಕರ್ಮಗಳು ಡಿಸ್ಚಾರ್ಜ್ ಆಗಿ ನಿಮ್ಮ ಪುರುಷಾರ್ಥಕ್ಕೆ ಬಾಧೆಯನ್ನುಂಟು ಮಾಡದೆ ದಾರಿಯನ್ನು ಕೊಟ್ಟು ಬಿಡ್ತದೆ.
ವೈರ್ನಲ್ಲಿ ಸೂಕ್ಷ್ಮ ಕರೆಂಟ್ ಇದೆ ಅಂತಂದ್ರೆ ನೀವು ಮುಟ್ಟಬಹುದು. ತೀವ್ರ ಕರೆಂಟ್ ಕೊಟ್ಟಿದ್ರೆ ಮುಟ್ಲಿಕ್ಕೆ ಬರೋಲ್ಲ. ಕರೆಂಟ್ ತೀವ್ರ ಆಗಿ ಕೊಟ್ಟಿದ್ದಾರೆ ಅಂತಂದ್ರೆ ಮುಟ್ಲಿಕ್ಕೆ ಬರೋಲ್ಲ. ಸೂಕ್ಷ್ಮ ಆಗಿ ಕೊಟ್ಟಿದ್ರೆ ಮುಟ್ಟಬಹುದು. ಅಂದ್ರೆ ಮುಟ್ಲಿಕ್ಕೆ ನಡೀತದೆ. ಸೂಕ್ಷ್ಮ ಕರೆಂಟ್ ಇದ್ದಾಗ ಮುಟ್ಲಿಕ್ಕೆ ನಡೀತದೆ, ಸ್ವಲ್ಪ ಝುಮ್ ಝುಮ್ ಅಂತದೆ ಅಷ್ಟೆ, ಆದ್ರೆ ಮುಟ್ಲಿಕ್ಕೆ ನಡೀತದೆ. ಹಾಗೆ ಅಪ್ರತ್ಯಾಖ್ಯಾನಾವರಣಿ ಆಗಲಿ ಅಥವಾ ಪ್ರತ್ಯಾಖ್ಯಾನಾವರಣಿ ಕಷಾಯ, ಇವೆರಡು ಸೂಕ್ಷ್ಮ ಕರೆಂಟವನ್ನು, ಅದರೊಳಗೆ ಸೂಕ್ಷ್ಮ ಚಾರ್ಜ್ ಇತ್ತು ಅಂತಂದರೆ, ಕರೆಂಟ್ ಇತ್ತು ಅಂತಂದರೆ ಏನು ಅಡ್ಡಿ ಇಲ್ಲ, ನೀವು ಪುರುಷಾರ್ಥ ಮಾಡಿಕೊಂಡು ಮುಂದುವರಿಯಬಹುದು. ಆದರೆ ತೀವ್ರ ಕರೆಂಟ್ ಇತ್ತು ಅಂತಂದರೆ ಪುರುಷಾರ್ಥ ಆಗೋಲ್ಲ. ಎಲ್ಲಿ ತನಕ ಆಗೋಲ್ಲ? ಕಾಯಂ ಆಗೋಲ್ಲೇನು? ಅಂತರ್ಮುಹೂರ್ತದವರೆಗೆ. ಯಾವುದೇ ಕಷಾಯದ ಉದಯ ಅಂತರ್ಮುಹೂರ್ತ ತನಕ ಇರುತ್ತೆ. ಅದು ತೀವ್ರನೂ ಇರಬಹುದು, ಮಂದನೂ ಇರಬಹುದು, ಅಂತರ್ಮುಹೂರ್ತ ತನಕ ಇರ್ತದೆ. ಅಂತರ್ಮುಹೂರ್ತಕ್ಕಿಂತ ಹೆಚ್ಚು ಯಾವುದೂ ಕಷಾಯ ಇರೋಲ್ಲ. ತೀವ್ರೋದಯ ಅಂತರ್ಮುಹೂರ್ತ ತನಕ ಉಳಿತಂದ್ರೂ ಕೂಡ ಪ್ರತಿ ಸಮಯದಲ್ಲಿ ಉತ್ಕೃಷ್ಟ ಇರ್ತದೆ ಅಂತೇನಿಲ್ಲ, ಅದು ಡೌನ್ ಆಗ್ತಾ ಬರ್ತದೆ. ಮೊದಲನೇ ಬಾರಿಗೆ ಉತ್ಕೃಷ್ಟ ಇರುತ್ತೆ. ಸಿಟ್ಟು ಬಂದಾಗ ಮೊದಲನೇ ಸಲ ಯಾವ ಥರ ಸಿಟ್ಟು ಬಂದಿರ್ತದೆಯಲ್ಲ, ಅದು ಇನ್ನೊಂದು ಸೆಕೆಂಡಿನಲ್ಲಿ ಇರೋಲ್ಲ. ಮೂರನೇ ಸೆಕೆಂಡ್ನಲ್ಲಿ ಇನ್ನೂ ಕಮ್ಮಿ ಆಗಿರ್ತದೆ, ನಾಲ್ಕನೇ ಸೆಕೆಂಡ್ನಲ್ಲಿ ಇನ್ನೂ ಕಮ್ಮಿ ಆಗುತ್ತೆ, ಕಮ್ಮಿ ಆಗ್ತಾ ಆಗ್ತಾ ಆಗಿ ಫಸ್ಟ್ ಕಷಾಯ ಬಂದಿರ್ತದೆ ನೋಡಿ, ಎಷ್ಟು ತೀವ್ರ ಆಗುತ್ತೆ. ಆ ತೀವ್ರತೆಯಲ್ಲಿ ಸಮಯ ಭೇದ ಮಾಡಿತು ಅಂತಂದರೆ ಮೊದಲನೇ ತೀವ್ರತೆಯಲ್ಲಿ ನಂತರದ ತೀವ್ರತೆಯಲ್ಲಿ ಡಿಫ್ರೆನ್ಸ್ ಇದೆ. ಈ ಥರ ಕಷಾಯ ಪರಿಣಾಮಗಳನ್ನು ನಾವು ಜಯಿಸುವಂತಹ ಪುರುಷಾರ್ಥವನ್ನು ಮಾಡಿದಾಗ ಕಷಾಯಗಳನ್ನು ಜಯಿಸಬಹುದು. ಇಲ್ಲ ಅಂತಂದ್ರೆ ಕರ್ಮದ ಮೇಲೆ ಬಿಟ್ಕೊಂಡು ಕೂತ್ಕೊಂಡ್ರೆ ಹಾಗೆ ಕೂತ್ಕೋಬಹುದು. ಆಮೇಲೆ ಸೂಕ್ಷ್ಮ ಕರೆಂಟ್ ಇದ್ರೆ ಏನು ಮತ್ತು ತೀವ್ರ ಕರೆಂಟ್ ಇದ್ರೆ ಏನು, ಏನಂತ ಹೇಳ್ಕೋದು ಕೂತ್ಕೊಂಡ್ರೆ ಇದು ಚಾರಿತ್ರ ಮೋಹಿನಿ ಕರ್ಮದ ಉದಯ, ನಾವೇನು ದೀಕ್ಷಾ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕ್ರಿ ಅದು ಚಾರಿತ್ರ ಮೋಹಿನಿ ತೀವ್ರೋದಯ ನಮ್ಮದು. ಸೂಕ್ಷ್ಮ ಉದಯ ಇದ್ರೂ ತೀವ್ರೋದಯ ಅಂತ ಹೇಳ್ಕೊಂಡು ಪುರುಷಾರ್ಥವನ್ನು ಬಿಟ್ಕೊಂಡು ಕೂತ್ಕೊಳ್ಳೋದು. ಈ ಥರದಲ್ಲಿ ಫಲವನ್ನು ಕೊಡ್ತವೆ. ಯಾವ್ಯಾವು? ಅಪ್ರತ್ಯಾಖ್ಯಾನವರ್ಣಿ ಕಷಾಯ ಮತ್ತು ಪ್ರತ್ಯಾಖ್ಯಾನಾವರಣಿ ಕಷಾಯಗಳು.